ನಮಸ್ಕಾರ ಸ್ನೇಹಿತರೆ, 2025ರ IPLಗಾಗಿ RCB ತಂಡದಲ್ಲಿ ಆಯಿತು ದೊಡ್ಡ ಬದಲಾವಣೆ. ತಂಡಕ್ಕೆ ಎಂಟ್ರಿ ಕೊಟ್ಟರು ಸ್ಟಾರ್ ಆಟಗಾರರು. ಬದಲಾದ ನಾಯಕ, ಹೀಗಿರಲಿದೆ RCBಯ ಹೊಸ ತಂಡ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಇಂಡಿಯನ್ ಪ್ರೀಮಿಯರ್ ಲೀಗ್ ಸೀಸನ್ 18ರ ಸಿದ್ಧತೆಗಳು ಶುರುವಾಗಿವೆ. ಈಗಾಗಲೇ IPL franchise ಮತ್ತು BCCI ನಡುವೆ ಮೆಗಾ ಹರಾಜಿನ ಕುರಿತು ಸಭೆ ನಡೆದಿದೆ. ಈ ಸಭೆಯ ಬೆನ್ನಲ್ಲೇ ಈ ಬಾರಿ ನಾಲ್ವರು ಆಟಗಾರರನ್ನ ರಿಟೈನ್ ಮಾಡಿಕೊಳ್ಳಲು ಅವಕಾಶ ನೀಡುವುದು ಖಚಿತವಾಗಿದೆ. ಆದರೆ ಕೆಲ ಫ್ರಾಂಚೈಸಿಗಳು 6ರಿಂದ 7 ಆಟಗಾರರನ್ನ ಉಳಿಸಿಕೊಳ್ಳಲು ಅವಕಾಶ ನೀಡಬೇಕೆಂಬ ಬಯಕೆಗಳನ್ನ ಇಟ್ಟಿವೆ. ಆದರೆ ಈ ಮನವಿಯನ್ನ BCCI ತಿರಸ್ಕರಿಸಿದ್ದು, ಕನಿಷ್ಠ 3 ಅಥವಾ 4 ಆಟಗಾರರನ್ನ ಪ್ರತಿಯೊಂದು ತಂಡವು ರಿಟೈನ್ ಮಾಡಿಕೊಳ್ಳಬೇಕು ಎನ್ನುವ ಗಡುವು ನೀಡಿದೆ ಸ್ನೇಹಿತರೆ. ಇದಲ್ಲದೆ ಮುಂಬೈನಲ್ಲಿ ನಡೆದ ಈ ಸಭೆಯಲ್ಲಿ ಮೆಗಾ ಹರಾಜು ಬೇಡವೆಂಬ ಕೂಗುಗಳು ಕೂಡ ಕೇಳಿ ಬಂದಿರುವುದು ವಿಶೇಷ. ಅಂದರೆ ಮೆಗಾ ಹರಾಜಿನ ಸಿದ್ಧತೆಗಾಗಿ ನಡೆಸಲಾದ ಈ ಮೀಟಿಂಗ್ನಲ್ಲಿ ಬಹುತೇಕ ಫ್ರಾಂಚೈಸಿಗಳು ಮೆಗಾ ಆಕ್ಷನ್ ಅನ್ನ ಕೈ ಬಿಡುವಂತೆ BCCIಗೆ ಮನವಿ ಮಾಡಿದೆ. ಆದರೆ ಈ ರಿಕ್ವೆಸ್ಟ್ ಅನ್ನ BCCI ತಳ್ಳಿ ಹಾಕಿದೆ ಸ್ನೇಹಿತರೆ. ವರ್ಷದ ಕೊನೆಯಲ್ಲಿ ನಡೆಯಲಿರುವ ಈ ಮೆಗಾ ಆಕ್ಷನ್ ಅಲ್ಲಿ ಬಲಿಷ್ಠ ಆಟಗಾರರನ್ನ ಖರೀದಿ ಮಾಡಬೇಕು ಅನ್ನೋ ಯೋಚನೆಯಲ್ಲಿ ಎಲ್ಲಾ ತಂಡಗಳು ಇವೆ. ಅದಕ್ಕೂ ಮುನ್ನವೇ ತಮಗೆ ಬೇಕಾದ ಆಟಗಾರರನ್ನ ರಿಟೈನ್ ಮಾಡಿಕೊಳ್ಳಬೇಕಾಗಿದೆ ಮತ್ತು ರಿಲೀಸ್ ಕೂಡ ಮಾಡಬೇಕಾಗಿದೆ. ಈ ಮಧ್ಯೆ ಕ್ಯಾಪ್ಟನ್ Faf Duplesis ಅವರಿಗೆ RCB ತಂಡವು ಬಿಗ್ ಶಾಕ್ ನೀಡಿದೆ ಸ್ನೇಹಿತರೆ. ಎಸ್, RCB ತಂಡ ಮೊದಲು ರಿಟೈನ್ ಮಾಡಿಕೊಳ್ಳಿರುವುದು Virat kohli ಅವರನ್ನ. ಕೊಹ್ಲಿ ನಂತರದ ಸ್ಥಾನದಲ್ಲಿ ಸ್ಟಾರ್ ವೇಗಿ Mohammad Siraj ಕೂಡ ರಿಟೈನ್ ಲಿಸ್ಟ್ ನಲ್ಲಿ ಇದ್ದಾರೆ. ಇವರೊಂದಿಗೆ ವಿದೇಶಿ ಆಟಗಾರರಾದ Gleen Maxwell ಅಥವಾ ಕ್ಯಾಮರನ್ ಗ್ರೀನ್ ಮತ್ತು Will Jacks ರವರನ್ನ RCB retain ಮಾಡಿಕೊಳ್ಳಲಿದೆ ಎಂದು ಹೇಳಲಾಗುತ್ತಿದೆ. ಆದರೆ ಕ್ಯಾಪ್ಟನ್ Faf Duplesis ಹೆಸರು ರಿಟೈನ್ ಲಿಸ್ಟ್ ನಲ್ಲಿ ಇಲ್ಲ. ಹೀಗಾಗಿ ಅವರನ್ನ RCB release ಮಾಡುವುದು ಬಹುತೇಕ ಕನ್ಫರ್ಮ್ ಆಗಿದೆ ಸ್ನೇಹಿತರೆ. ಇದಲ್ಲದೆ ಈಗಾಗಲೇ Faf Duplesis ರವರಿಗೆ 40 ವರ್ಷ ತುಂಬಿದೆ. ಹೀಗಾಗಿ ಮುಂಬರುವ ದಿನಗಳಲ್ಲಿ ಅವರು ಲೀಗ್ ಆಡುವುದು ಅನುಮಾನ ಎನ್ನಲಾಗಿದೆ. ಹೀಗಾಗಿ RCB ತಂಡವು ಭವಿಷ್ಯದ ದೃಷ್ಟಿಯಿಂದಾಗಿ ಹೊಸ ನಾಯಕನನ್ನ ನೋಡುತ್ತಿದೆ. ಈ ಲಿಸ್ಟ್ನಲ್ಲಿ ಮುಂಬೈ ಇಂಡಿಯನ್ಸ್ ತಂಡದ ಮಾಜಿ ನಾಯಕರಾದ Rohith Sharma ಮತ್ತು ನಮ್ಮ ಕನ್ನಡಿಗ KL Rahul ಇದ್ದಾರೆ ಅಂತಾನೆ ಹೇಳಬಹುದು ಸ್ನೇಹಿತರೆ. ಹೌದು, ಟೀಂ ಇಂಡಿಯಾದ ಕ್ಯಾಪ್ಟನ್ ಆಗಿರುವ Rohith Sharma ರವರನ್ನ ಮುಂಬೈ ಇಂಡಿಯನ್ಸ್ ರಿಲೀಸ್ ಮಾಡಲಿದೆ ಎಂದು ಕ್ರಿಕ್ ಬಜ್ ವರದಿ ಮಾಡಿದೆ. ರೋಹಿತ್ ಆಕ್ಷನ್ ಅಲ್ಲಿ ಕಾಣಿಸಿಕೊಂಡರೆ RCB ಶತಾಯಗತಾಯ ಪ್ರಯತ್ನ ಪಟ್ಟಿಯಾದರೂ ಕೂಡ ಅವರನ್ನ ಖರೀದಿ ಮಾಡಲಿದೆ. ಹೀಗಾಗಿದ್ದಲ್ಲಿ ರೋಹಿತ್ ಆಕ್ಷನ್ಗೆ ಬಂದಿದ್ದರೆ ಅವರು RCB ಪಾಲಾಗುವುದು ಬಹುತೇಕ ಕನ್ಫರ್ಮ್ ಆಗಿದೆ ಸ್ನೇಹಿತರೆ. ಅಲ್ಲದೆ ರಾಹುಲ್ ಕೂಡ ಮೆಗಾ ಆಕ್ಷನ್ ಅಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂಬ ವರದಿಗಳು ಇವೆ. ಇದಲ್ಲದೆ KKR ತಂಡವು ಮಿಚೆಲ್ ಸ್ಟಾರ್ಕ್ ರವರನ್ನ ರಿಲೀಸ್ ಮಾಡುವ ಸಾಧ್ಯತೆಗಳಿದ್ದು, ಅವರನ್ನ RCB ತಂಡ ಮತ್ತೊಮ್ಮೆ ತಂಡಕ್ಕೆ ಕರೆಸಿಕೊಳ್ಳಲು ಸಿದ್ಧತೆಗಳನ್ನ ನಡೆಸುತ್ತಿದೆ ಸ್ನೇಹಿತರೆ. ಬಂಧುಗಳೇ, ನಿಮಗೆ ನೆನೆಸುತ್ತದೆ 2025ರ IPLಗೂ ಮುನ್ನವೇ RCB ತಂಡವು ಯಾವ ಆಟಗಾರರನ್ನ ರಿಟೈನ್ ಮಾಡಿಕೊಳ್ಳಬೇಕು ಮತ್ತು ಮೆಗಾ ಆಕ್ಷನ್ ಅಲ್ಲಿ ಯಾರನ್ನ ಖರೀದಿಸಿದರೆ ಉತ್ತಮ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.